ಹಾಯ್ ಎಲ್ರಿಗೂ, welcome back to YouTube channel. ಇವತ್ತು ನಾನು ಬಂದಿದ್ದು ನಮ್ಮ ಅಕ್ಕ ರೂಮಲ್ಲಿದ್ದೀನಿ ಬೆಂಗಳೂರಲ್ಲಿ. ಒಂದಿನ ಹಳ್ಳಿ ಇರ್ತೀವಿ, ಒಂದಿನ ಪ್ಯಾಟೆಲಿ ಇರ್ತೀವಿ, ಹಂಗಾಗ್ಬಿಟ್ಟೈತಿ. ನೋಡೋಣ, ಇವತ್ತು ರೂಮ್ ಶಿಫ್ಟ್ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ. ರೂಮು ಮೆಸ್ಸಪ್ ಆಗಿದೆ ಅಂದರೆ ರೂಮ್ನ ಶಿಫ್ಟ್ ಮಾಡ್ತಾ ಇದ್ದಾರೆ ಇನ್ನೊಂದು ರೂಮಿಗೆ. ಈ ರೂಮ್ ಖಾಲಿ ಮಾಡ್ತಾ ಇದ್ದಾರೆ. ಹೆಂಗಾಗಿದೆ ನೋಡಿ. ಈ ಇದಕ್ಕೆ ಏನು ಚೆಂದ ಕಾಣುತ್ತೆ ಗೊತ್ತದು? ನೋಡಿ, ಇದು ಈ ರೂಮ್ ಫುಲ್ ಖಾಲಿಯಾಗಿದೆ, ಬಟ್ ಅವರ ಎರಡು ಮಕ್ಕಳು ಮಾತ್ರ ಖಾಲಿಯಾಗಿಲ್ಲ. ಇಲ್ಲೊಂದಿದೆ, ಅಯ್ಯಯ್ಯೋ, ಇಲ್ಲೊಂದು ಮಲಗಿದೆ. ಹ್ಞೂ ಪಾಪ ಇದು ಇಲ್ಲೇ ಮಲ್ಕೊಬಿಟ್ಟಿದೆ. ಬೆಳಿಗ್ಗೆ ಐದು ಗಂಟೆಗೆ ಹಾಲು ಸಕ್ ಕರ್ಕೊಂಡು ಹೋಗಿದ್ರು, ಅದಕ್ಕಾಗಿ ನಿದ್ದೆ ಬಂದ್ಬಿಟ್ಟಿದೆ. ಎಲ್ಲ ಖಾಲಿ ಖಾಲಿ, ಎಲ್ಲ ಖಾಲಿ ಖಾಲಿ ಖಾಲಿ. ಫೋಟೋ ಫ್ರೇಮ್ ಇಲ್ಲೇ ಇಟ್ಬಿಟ್ಟಿದ್ದೀರಾ, ಬಿಟ್ಟೋಗ್ಬಿಟ್ಟಿರಿ. Family photo. Room ಚೆನ್ನಾಗೇ ಇತ್ತು. ಇವರೇ ಪೋರ್ಟಲ್ ಕೆಲಸ ಮಾಡ್ತಾರಾ? ಇವರೆಲ್ಲ ಇವರೇ ಪೋರ್ಟಲ್ ಕೆಲಸ ಮಾಡ್ತಾರೆ, ಇವರೇ ಶಿಫ್ಟಿಂಗ್ ಮಾಡ್ತಾರೆ. ಇವತ್ತು ಇವರೇ ಮನೆದಲ್ಲ ಶಿಫ್ಟಿಂಗು. ಇದು ಇವ್ರದ್ದು, ನಮ್ಮದೇ ಗಾಡಿ, ನಮ್ಮ ಭಾವಂದು. ಇದೇ ಫುಲ್ಲು ತುಂಬಿದ್ದಾರೆ. ಒಂದು ರೂಮಿಗೆ ಆಗೋಷ್ಟು ಎಷ್ಟಿದೋ ಅದಕ್ಕೂ ಜಾಸ್ತಿ ಇದೆ. ಒಂದು ಮನೆಯಲ್ಲಿ, ನಮ್ಮ ಮನೇಲೆಲ್ಲ ಎಷ್ಟಿದೆಯೋ ಅಷ್ಟೇ ಇದೆ ಒಂದು ಸಿಟಿಲಿದ್ರು. ಒಂದು ಗಾಡಿ ಫುಲ್ಲಾಗಿದೆ, ಇನ್ನೂ ತುಂಬ್ತಾನೇ ಇದ್ದಾರೆ. ಇಬ್ಬನಿ ಇಬ್ಬನಿ ನೋಡಿ, ಇದೇ ಗಾಡಿ. ಯಾರು ಪೋರ್ಟಲ್ಲಿಗೆ ಫೋನ್ ಮಾಡೋದಂದ್ರೆ ಇದಕ್ಕೆ ಮಾಡ್ಬೋದು. ಫೈನಲಿ ರೂಮ್ is clear. ಈಗ ಹೊರಟಾಯ್ತು. ಪಾಪು ಎಲ್ಲಿಗೆ ಹೋಗ್ತದ್ವಿ ನಾವು? ಹೊಸ ಮನೆಗೆ, ಸ್ವಾಮಿ ಮನೆಗೆ. ಅಲ್ಲಲ್ಲಿ ಹೊಸ ಮನೆಗೆ ಹೋಗ್ತಾ ಇರೋದು. ಈಗ ಟಿ ವಿ ಸ್ಟ್ಯಾಂಡ್ ಇದನ್ನ ತಗೊಳಲ್ವಾ? ಈಗ ಇದನ್ನ ಬಿಟ್ಟೋಗೋದಾ ಅತ್ತ? ನಿಮಗೆ ಲಾಸ್ ಆಗಲ್ವಾ ಬಿಟ್ಟೋದ್ರೆ? ಎಲ್ಲ ತಗೊಂಡು ಹೊರಟಿದ್ದಾರೆ, ಎಲ್ಲ ಮುಗೀತು. ಇಷ್ಟೇನಾ? ಮುಗೀತಾ? ಟಾಟಾ ಬಾಯ್ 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 ಮಾಡು ಮಗ, ಮನೆಗೆ ಬಾಯ್ ಮಾಡು, ಮನೆಗೆ ಮನೆಗೆ ಮಾಡು. ಬಾ ಬಾ, ಮನೆಗೆ ಬಾಯ್ ಮಾಡೋದು ನಿನ್ನ ನಿನ್ನ ಮಗಳು ಆಕರ್ಸ್. ಅಪ್ಪ ಹೋಗೋಣ ರೈಟಾ? ನಿನ್ ಸ್ಲಿಪ್ಪರ್ ಹಾಕ, ಸ್ಲಿಪ್ಪರ್ ಹಾಕ, ಅಲ್ಲಿ ಗಾಡಿ ಇದೆ, ಅಲ್ಲಿಗೆ ಹೋಗೋಣ. ಸ್ಲಿಪ್ಪರ್ ಹಾಕ. ಖಾಲಿ ಮಾಡಿ ಐದು ನಿಮಿಷನೂ ಆಗಿಲ್ಲ, ಅಷ್ಟು ಬೇಗ ರೂಮ್ ನೋಡಕ್ ಬಂದಿದಾರಲ್ರಿ. ಹಾ, ಅಲ್ಲ, ಬೆಂಗಳೂರಲ್ಲಿ ಬೆಂಗಳೂರಲ್ಲೆಲ್ಲ ಹೆಂಗಲ್ಲ. ಈಗ ಹೋಮ್ ಟೂರ್ ಆತಲ್ಲ, ಗಾಡಿ ಟೂರ್ ಮಾಡ್ತೀನಿ. ಗಾಡಿ ಓನರೇ ಇವನು. ಹಾಂ, ಹಾಕ ಲೈಟ್ಸ್ ಹಾಕ.
ಒಂದೊಂದೇ ಹಾಕ.
ಒಂದೊಂದೇ ಹಾಕ.
ಹಾ, ಒಂದು ಇಲ್ಲೆಲ್ಲ ಒಂದ್ ಬೆಳಕು ಬರ್ತೈತಲ್ಲ.
ಒಂದು ಇನ್ನೊಂದೇನು ಹಾಕ?
ಹಾ, ಅಲ್ಲಿ ನೋಡು, ಅಲ್ಲೆಲ್ಲ ಗೊತ್ತದ. ಹಾ, ಇಲ್ಲಿ ನೋಡಿ ಇಲ್ಲಿ.
ಹಾಂ, ಇನ್ನೊಂದು.
ಹಾ, ಇದ್ರಾಗೆಂತ ಗೊತ್ತಿತ್ತಲ್ಲ ಇಲ್ಲಿ ಇಲ್ಲಿ.
ಅಯ್ಯೋ, ಇವನೇನೆ ಜೂಮಲ್ ಕಾಣ್ತಾನೆ ನಿನ್ ಮಗ. ಹಾ, ಚಾಮು ಚಾಮು ಇಲ್ಲ ನೋಡು.
ಅವನಿಗೆ ಈಗ ಗಾಡಿ ಎಲ್ಲ ಈ
ಗಾಡಿ ಎಲ್ಲ ನೋಡಿ, ಅವನು ಗಾಡಿ ನೋಡೋದು ಇಷ್ಟೊತ್ತಾಗ್ತೈತಿ. ಎಂತ ಮಾಡ್ತಿದಾರೆ ಮಗನೇ? ಎಷ್ಟು ದೂರ ಆಗ್ಬೋದು ಸುಮಂತ? ಇನ್ನು ಇನ್ನು ಸುಮಾರು ದೂರ. ಆ ಮನೆಯಿಂದ ಈ ಮನೆಗೆ ನಾಲ್ಕು ಕಿಲೋಮೀಟರ್ ಅಂತ. ಅಬ್ಬ, ಹೆಂಗ್ ಹುಡ್ಕುದ್ರಕ್ಕ?
ಇದು ನಾಯಿ ನಾಯಿ
ನಾನು ಅದೇ ಅಣ್ಣಲ್ಲ, ಮನೇಲಾರು ಚೆನ್ನಾಗಿರ್ತೀನಿ. ಇಲ್ಲಿ ನೋಡಿದ್ರಿ ತಲೆ ಪಲ್ಲೆ ಬಾಚ್ತೆ.
ತಗೊಂಡು ಮನೆಯವ್ರು
ನಿನ್ನೆ ರಾತ್ರಿ ನಾಲ್ಕು ಗಂಟೆ ರಾತ್ರಿ ಹೆಂಗೆ ಬಂದಿನ ಹಂಗಿದ್ದೀನಿ. ಪೂಜಾರಣ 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 ಪೂಜಾರಣ. ಒಬ್ಬ ಏನ್ ಸ್ಟೈಲ್ ಬರುತ್ತೆ. ಒಂದ್ ಕೈಲಿ ಮೊಬೈಲು, ಒಂದ್ ಕೈಲಿ ಸ್ಟೇರಿಂಗು. ಪೂಜಾರಣ್ಣಂದು ಆದಿ ಹಣ್ಣು ಇಲ್ಲೇ ಇದಾರೆ. ಇದನ್ನು ಕಂಡಿಡ್ಕೊ ಬರೋದಾ? ಆರ್ಚ್. ಏನ್ ದೇವಸ್ಥಾನ ಇರೋದಿಲ್ಲಿ? ಪಂಚಮುಖಿ.
ಅಮ್ಮ ಮಾತಾಡ್ತೀನಿ, ಗಾಡಿ ಎಲ್ಲ ಜಿಂಗಿ ತಕ ಜಿಂಗಿ ತಕ ನೋಡಿ.
ಪಾಪು ಶಾಲಿ ಹೋಗೋದ್ ನೋಡಿ ಯಾವಾಗ ಮಗ? ನೋಡಿ ಎಲ್ಲ ಸಣ್ಣ ಮಕ್ಳು ನೋಡ್ ಮಗನ, ಶಾಲಿ ಹೆಂಗ್ ಹೋತವೆ. ನೀನ್ ಹೋಗೋದ್ ಯಾವಾಗ?
ಬೆಳೆ ನಾನು ಅಳ್ತಾ ಹೋಗಲ್ಲ, ಶಾಲೆಗೆ ದಿನ ಹೋಗ್ತೀನಿ.
ದಿನ ಹೋಗ್ತೀಯ ಶಾಲಿಗೆ? ಹಾ. ಅಲ್ಲ, I think ನನ್ ಲೆಕ್ಕ ಬಸ್ ನಾವ್ ಇಳಿದ್ರೆ ಒನ್ ಅವರ್ ಜರ್ನಿನೇ ಇಲ್ಲಿಗೆ ಆಗುತ್ತಾ ಅಂತ. ಅಲ್ಲಿಂದ ಒಂದ್ ನಿದ್ದೆ ಮಾಡ್ಬೋದು ಅಲ್ಲಿಂದ ಬಸ್ ಇಳಿದಾರ ನಾವು. ಮನೆ ಬಂತು ಮನೆ, ಮನೆ ಬಂತು ಮನೆ. ಯಾವುದೋ ಮನೆ?
ನಮ್ಮನೆ.
ನಮ್ಮನೆ ಎಲ್ಲಿದೆ? ನಮ್ಮನೆ ಇಲ್ಲಿಗೆ ಯಾಕೆ ಬಂದೆ? ಸುಮ್ಮನೆ ಬಂದೆ.
ಈ ಮಾಸ್ಟರ್ನ ತೋರ್ಸೋದು ರೂಪದು
ನಮ್ಮನೆ ಬಂದೆ, ಮನೆ ಬಂದೆ,
ಯಾವ ಮನೆ?
ಮುನೀಶ್ವರ.
ಮನೆ ಬಂದೆ.
ಓ, ಬಂದ್ವಲೋ ಮನೆಗೆ ಪಾಪು. ನಿಧಾನ ಹೇಳಿ ಪಾಪು.
ಅತ್ತಕ ಬರ ಮನೆಗೆ ಒಂಚೂರು ಹೊಡಿಬೇಕು.
ಜೈ.
ಹೇಳಿ. ಅಲ್ಲ ಸುಮಂತ, ದೇವ್ರ ಫೋಟೋ ಹಿಡ್ಕೊಂಡು ಮನೆ ಹೋಗೋದ್ ನೋಡಿದ್ವಿ, ಫ್ಯಾಮಿಲಿ ಫೋಟೋ ಹಿಡ್ಕೊಂಡು ಮನೆ ಹೋಗೋದ್ ನಾನು ನೋಡೇ ಇಲ್ಲ ಎಲ್ಲೂ.
ಮನೆ ಬೀಗ ತಂದಿದ್ದೀರಾ? ಅಲ್ಲೇ ಐತಲ್ಲ, ಬ್ಯಾಗಲ್ಲಿ ಐತಲ್ಲ. ಹಾ, ಬ್ಯಾಗಲ್ಲಿ ಮುಂದೆ ಕಡೆ ಜಿಪ್ಪಲ್ಲಿ ಐತಿ ಕಿತ್ತ.
ಟೇಕ್ this. ಬಾರೆ ಪಾಪು, ಹೊಸ ಮನೆಗೆ ಹೋಗೋಣ. ಹೊಸ ಮನೆಗೆ ಹೋಗೋಣ. ಭುವ ಅಂತ ಭುವರಾಮ ಸ್ವಾಮಿ ಕೃಪೆ. ಎಂತ ದೇವರಿದು ಭುವರ. ಪಾಪು ಫಸ್ಟ್ ಬತ್ತೈತಿ ಬಾ ಮಗನೇ. ನನ್ನ ಮಗಂಗೆ ಒಳ್ಳೇದಾಗ್ಲಪ್ಪ ಈ ಮನೇಲಿ, ಚೆನ್ನಾಗಿ ನಿದ್ದೆ ಮಾಡಲಿ ನನ್ನ ಮಗಳು, ಚೆನ್ನಾಗಿ ನಿದ್ದೆ ಮಾಡಲಿ.
ಅಮ್ಮ,
ಓ, ಅವ್ರು ಎರಡು ಕಾಲು ಒಟ್ಟಿಗೆ ಇಡೋದು ಕಣೆ, ಬಲಗಾಲ ಇಡ್ತ. ನನಗೆ ತುಂಬ ಇಷ್ಟ ಆಗಿರೋದು ಈ ಮನೆ. ನಮಗೆ ಹೆಣ್ಮಕ್ಳಿಗೆ ಬೇಕಾಗಿರೋದೇ ಈ ಥರದ್ದು. ಆಮೇಲೆ ಈ ಥರ ನೋಡಿ ಗಾಯ್ಸ್, ನಂಗೆ ತುಂಬ ಇಷ್ಟ. ನಂಗೆ ಮನೇಲಿ ಈ ರೀತಿ ಬಟ್ಟೆ ಇಟ್ಕೊಳಕ್ಕಿರುತ್ತಲ್ಲ, ಸೂಪರಾಗಿದೆ, ತುಂಬ ಇಷ್ಟ ಆಯ್ತು ನನಗೆ. ಹಾಂ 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 ನೈಸ್, ಚೆನ್ನಾಗೈತಿ. ಮೇಲೆ ಇಟ್ಕೊಳ್ಳೋಕ್ಕೂ ಸ್ಪೇಸ್ ಇದೆ, ಎಲ್ಲದೂ ಇದೆ, ಚೆನ್ನಾಗಿದೆ. ಮೇಲೆ ಇಟ್ಕೊಳಕ್ಕೆಲ್ಲ ಇದೆ. ಇದು ಓಪನ್ ಆಗತ್ತಾ? ಆಗತ್ತೆ. ನಾನು ಓ ಪಾಪು, ನಿನ್ನ ಮೇಕಪ್ ಐಟಮ್ ಇಟ್ಕೊಳಕ್ ನೋಡಿ ಎಷ್ಟಿದೆ.
ಅನ್ಕೊಳ್ಳೋದು ಬೇಡ ಅಲ್ಲಿ.
ಅದೇ ಚೆನ್ನಾಗಿದೆ ಮಾತ್ರ.
ಐತಿ ಇಲ್ಲ ಆಗತ್ತ ಒಂಥರ.
ಘಮ ಘಮ ಅಂತೈತೆ. ಆಹಾ, ತಮ ತಮ ಅಂತೈತಿ. ಬೆಳಗ್ಗೆನೆ ಬಂದು ಪೂಜೆ ಮಾಡಿ ಹಾಲು ಉಕ್ಕಿಸಿ ದೇವರಿಗೆ ಪೂಜೆ ಮಾಡಿ ನಾಲ್ಕೈದು ಥರದ್ದು ಅಂದರೆ ಅಕ್ಕಿ ಬೇಳೆ ಆ ಥರದ್ದೆಲ್ಲ ಐಟಮ್ಸ್ ಎಲ್ಲ ಇಟ್ಟು ಪೂಜೆ ಮಾಡಿ ಬೆಳಗ್ಗೆನೇ ಹೋಗಿದ್ರು ಅಕ್ಕರು. ನಾನು ಬರೋಕ್ಕಾಗಿಲ್ಲ, ನಾನು ಬಂದಿದ್ದೆ ಬೆಳಗ್ಗೆ ಹೊತ್ತಲಾಗಿತ್ತು, ನಂಗೆ ನಿದ್ದೆ ಬಂದುಬಿಟ್ಟಿತ್ತು ಬಸ್ಸಿಗೆ ಬಂದುಬಿಟ್ಟು. ಅಡುಗೆ ಮನೆ ತುಂಬ ಚೆನ್ನಾಗಿದೆ. ನಂಗೆ ನನಗಂತೂ ಈ ಮನೆ ಹೆವಿ ಇಷ್ಟ ಆಗಿರೋ ಮನೆ ಆಗ್ಬಿಟ್ಟೈತಿ. ಕ್ಲೀನ್ ಹಾಂ, ತುಂಬ ಚೆನ್ನಾಗೈತೆ ಮನೆ, ಭಾರಿ ಚಂದ ಐತೆ ಮನೆ.
ಇಷ್ಟ ಆಯ್ತಾ? ಅಲ್ಲ, ಅದೇ ಆಚೆ ಈಚೆಗೆ ಯಾರು ಇಲ್ಲ ಅನ್ನೋದೊಂದು ಬಿಟ್ರೆ ಮನೆ ಹೆಂಗೈತಲ್ಲ.
ಹ್ಞೂ ಹಾಲು ಉಕ್ಸಿ ಬೆಳಗ್ಗೆ ಹೋಗಿದ್ರಾ?
ಹ್ಮ್.
ಇವರೇ ಗಂಡ ಹೆಂಡತಿ ಮಕ್ಕಳೆಲ್ಲ ಬಂದು ಮಾಡ್ಕೊಂಡು ಹೋಗಿದ್ದಾರೆ. ನಾವು ಬಂದಿರಲಿಲ್ಲ, ನಂಗೆ ಆಗಿಲ್ಲ. ನಂಗೆ ವಾರ್ಡ್ರೋಬು ಮತ್ತು ಟಿ ವಿ ಸ್ಟ್ಯಾಂಡ್ ಭಾರಿ ಇಷ್ಟ ಆಯ್ತು.
ಮನೆ ಇಷ್ಟ ಆಯ್ತಾ? ಅದೇ ಯಾರು ಇಲ್ಲ ಆಚೆ ಈಚೆ ಮಾತಾಡೋದೊಂದು ಮನೆ ಮಾತ್ರ.
ಮನೆ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಮೇಲ್ಗಡೆನೂ ಇಟ್ಕೋಬೋದು. ಒಳ್ಳೆ ಎಂಥ ಪ್ಲಾನಿಂಗ್ ಮಾಡಿ ಮಾಡಿದಾರಂದರೆ ತುಂಬ. ದೇವ್ರ ಮನೆ ಸಖತ್ ಸ್ಪೇಸ್ ಇದೆ. ಮಗ ಫ್ರಿಜ್ ಆಡಿಸ್ತಿದ್ದಾರೆ,
ಅಲ್ಲಿ ನೀರು ಬರ್ತೈತೆ ನೋಡಿ ಫ್ರಿಜ್ಜಲ್ಲಿ.
ರೆಫ್ರಿಜರೇಟರ್. ಆ ಕಡೆ ಸ್ಪೇಸ್ ಐತಲ್ಲ, ಆ ಕಡೆ ಸ್ವಲ್ಪ ತಕ್ಕಡೆ.
ಇಲ್ಲೇ ಸ್ವಲ್ಪ ಇದೆ
ಅಲ್ಲಿ
ಎಷ್ಟು ದೊಡ್ಡದಿದೆಯಲ್ಲ ಫ್ರಿಜ್ ಇದು. ಎಷ್ಟು ಅಮೌಂಟ್ ಅಣ್ಣ ಇದಕ್ಕೆ?
ಇಪ್ಪತ್ತೈದು ರೂಪಾಯಿ ಎಪ್ಪತ್ತೈದು ಪೈಸೆ.
ಹಾಂ, ನೀ ನಿಮ್ಮ ಹತ್ರ ಕೇಳಿದ್ರೆ ಅಷ್ಟೇ ತಗೊಳ್ಳಿ. ನಿಮ್ಮ ಹತ್ರ ಕೇಳಿದ್ರೆ ಆ ಸ್ಪೇಸೇ ಅದಾ, ಅಲ್ಲೇ ಇಡೋದಾ?
ಅಲ್ಲೂ ಇಡ್ಬೋದು, ಇಲ್ಲೂ ಇಡ್ಬೋದು.
ಎಲ್ಲಿ? ಅದಕ್ಕೆ ಇಲ್ಲಿ ಇಡ್ಬೋದಲ್ಲ.
ಅಲ್ಲಿಟ್ಟಿದ್ರೆ ಬೆಸ್ಟ್, ಹತ್ರ ಆಗೋದು.
ಎಲ್ಲಿ? ಹಾಂ, ಇಲ್ಲಿಟ್ರೆ ಹತ್ರ ಆಗತ್ತೆ.
ಅಣ್ಣ, ಇಲ್ಲಿಟ್ರೆ ಹತ್ರ ಆಗೋದು.
ಡೈನಿಂಗ್ ಟೇಬಲ್ ಬರುತ್ತೆ.
ಇಲ್ಲ, ಡೈನಿಂಗ್ ಟೇಬಲ್ ಎಲ್ಲೈತೆ ತರ್ಬೇಕು. ಅಬ್ಬಾ, ಇದೊಂದು ಇದೊಂದು Official ಮನೆನೇ ಆತೈತೆ ಅಂತ.
Sofa set, dining table. ಆಕ್ಚುಲಿ ಈ ತರ ಮನೆ ಹೆಂಗಿರ್ಬೇಕು ಹಂಗಿದೆ.
ಮನೆ ತುಂಬ ಚಂದ ಐತೆ, ಅದಕ್ಕಾಗಿ ಅದಕ್ಕೆ ತಕ್ಕನಾಗಿ ಇರಲೇಬೇಕು, ಏನು ಮಾಡಂಗಿಲ್ಲ.
ನಾವೇ ಈ ತರ ಸೆಲೆಕ್ಟ್ ಮಾಡಿದ್ದು.
ಮನೆ ಇರೋ ಲೆಕ್ಕದಲ್ಲಿ ನಾವು ಇರಲೇಬೇಕು, ಏನು ಮಾಡ.
ಏ ಚಾರ್ಜ್ ಅಂದ್ರೆ ನಾವಿಬ್ರೇ ನೋಡಿದ್ದು.
ಟಿ ವಿ ಎಷ್ಟು ಇಂಚಸ್? ಫಿಫ್ಟಿ ತ್ರೀ ಇದೆಯಾ? ಎಷ್ಟಿದೆ ಇದು?
ಇಷ್ಟು ಮಾತ್ರ.
Fifty five.